ಸಿಸ್ಲರ್ ಮಾಡೋದು ತುಂಬ ಈಸಿ, ಸ್ವಲ್ಪ ಕಷ್ಟಪಡಬೇಕಷ್ಟೆ. ಇದನ್ನೇ ನೀವು ರೆಸ್ಟೋರೆಂಟಲ್ಲಿ ತಿನ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಇವತ್ತು ನಮ್ಮ ಮನೆಗೆ ಸುಮಿತ್ರ ಬಂದಿದ್ದಾರೆ. ಚಿಕ್ಕಪ್ಪ ನಮಗೊಂದು ವೆಜ್ ರೈಸ್ ಹೇಳ್ಕೊಡಿ ಅಂತ ಕೇಳಿದ್ರು. ಅವ್ರ ಮುಂದೆ ಒಂದು ವೆಜ್ ರೈಸ್ ಮಾಡಿ ತೋರಿಸಿ ಕೊಡ್ತೀನಿ. ಇವತ್ತು ನಾನು ಮಾಡ್ತಾ ಇರೋದು ಪನ್ನೀರ್ ಸಿಸ್ಲರ್, ಬಿಗ್ ಪನ್ನೀರ್ ಸಿಸ್ಲರ್ ಮಾಡ್ತಾ ಇದ್ದೀನಿ ಗಾಯ್ಸ್. ನೀವು ನೋಡ್ಕೊಳ್ಳಿ ಹೇಗೆ ಮಾಡೋದು. ತುಂಬ ಈಸಿಯಾಗಿ, ಸ್ವಲ್ಪ ಕಷ್ಟಪಟ್ಟರೆ ನೀವು ರೆಸ್ಟೋರೆಂಟಲ್ಲಿ ದೊರಕುವಂಥ ಒಂದು ಪನ್ನೀರ್ ಸಿಸ್ಲರ್ ನೀವು ಮಾಡ್ಕೊಬೋದು. ಪನ್ನೀರ್ನ ಕಟ್ ಮಾಡಿ, capsicum, onion same size cut ಮಾಡ್ಕೊಂಡು, ಅದು ಸ್ವಲ್ಪ ಮ್ಯಾರಿನೇಟ್ ಮಾಡಿಕೊಂಡು, ಸ್ವಲ್ಪ ಎಣ್ಣೆ ಹಾಕೊಂಡು ರೋಸ್ಟ್ ಮಾಡ್ಕೊಂಡು ಸೈಡ್ಗೆ ಇಟ್ಕೊಳ್ಳಿ. ಇವಾಗ ನಾವು ಮಾಡ್ತಾ ಇರೋದು ಸಾಸ್. ಸಾಸ್ ಪನ್ನೀರ್ ಸಿಸ್ಲರ್ಗೆ ಸಾಸ್ ಮಾಡ್ಕೊತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ನೈಸಾಗಿ ಹೊಡ್ಕೊಳ್ಳಿ. ಬೇಕಾಗಿರೋ ತರಕಾರಿಗಳು ನೈಸಾಗಿ ಹೊಡ್ಕೊಂಡು ಸ್ವಲ್ಪ ರೋಸ್ಟ್ ಹೊಡ್ಕೊಳ್ಳಿ. ನಾನು ತರಕಾರಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಆ ನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಉಪ್ಪು ಕರೆಕ್ಟಾಗಿದೆ ನೋಡ್ಕೊಳ್ಳಿ. ಚೆನ್ನಾಗಿ ಕುದಿ ಬಂದಮೇಲೆ ಸೋಯಾ ಸಾಸ್ ಹಾಕಿ, ವಿನಿಗರ್ ಹಾಕಿ, ಇದೆಲ್ಲ ಸ್ವಲ್ಪ ಚೆನ್ನಾಗಿ ಬಂದಮೇಲೆ ನಾವು ಚೈನೀಸ್ ಐಟಮ್ ಮಾಡ್ತಾಯಿದ್ದೀವಿ. ಚೈನೀಸ್ ಐಟಮ್ಗೆ ಸ್ವಲ್ಪ ಕಾರ್ನ್ಫ್ಲೋರ್ನ ನೀರಲ್ಲಿ ಕಲಿಸ್ಬಿಟ್ಬಿಟ್ರೆ ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಅದು ಸೈಡಿಗೆ ಎತ್ಬಿಡಿ. ಸಿಸ್ಲರ್ನಲ್ಲಿ ಬೇಸಿಕಲ್ಲಿ ಮೂರು ಕಾಂಪೌಂಡಿಂಗ್ ಇರುತ್ತೆ. ಒಂದು ರೈಸು, ಒಂದು ವೆಜಿಟೇಬಲು, ಒಂದು ಸಾಸು, ಸರಿನಾ? ಈಗ ಸಾಸ್ ರೆಡಿ ಆಯಿತು. ಈಗ ನಾವು ಫ್ರೈಡ್ ರೈಸ್ ಹೊಡ್ಕೊಳ್ಳೋಣ. ಫ್ರೈಡ್ ರೈಸ್ಗೆ ಗಾರ್ಲಿಕ್, ಜಿಂಜರ್ ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ತರಕಾರಿಗಳನ್ನೆಲ್ಲ ನೈಸಾಗಿ ಹೊಡೆದ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬ್ರೌನಿಶ್ ಬಂದಮೇಲೆ ರೈಸ್ ಹಾಕಬೇಕು. ರೈಸ್ ಹೆಂಗಿರಬೇಕು ಅಂದರೆ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು, ರೂಮ್ ಟೆಂಪ್ರೇಚರಲ್ಲಿ ಇರಬೇಕು. ಇವಾಗ ನಾನೆಲ್ಲ ತರಕಾರಿ ಹಾಕಿ, ಬೇಯಿಸಿಟ್ಕೊಂಡಿರೋ ಬಟಾಣಿಗಳನ್ನು ಹಾಕಿ, ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡ್ಬಿಟ್ಟು, ಆಮೇಲೆ ಇದಕ್ಕೆ ನೀವು ವೈಟ್ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಏನಾದರೂ ಪೌಡ್ರ್ ಉದಿಸ್ಬೋದು. ಇವಾಗ ತರಕಾರಿ ಚೆನ್ನಾಗಿ ಕಲರ್ ಬಂದಿತ್ತು, ರೈಸು ತುಂಬ ಉದುರುದ್ರಾಗಿದೆ. ಈಗ ರೈಸ್ನ ರೆಡಿ ಮಾಡ್ಕೊತಾ ಇದ್ದೆ. ರೈಸ್ ಆದಮೇಲೆ ನನಗೆ ವೆಜಿಟೇಬಲ್ ಸ್ಟೀರಿ ತೋರಿಸ್ತೀನಿ, ವೆಜಿಟೇಬಲ್ ಸ್ಟೀರಿ ಹೇಗಿರುತ್ತೆ ಅಂತ. ಇದಕ್ಕೆ ನೀವು soya sauce, chilli sauce, vinegar ಏನು ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ಇದನ್ನು ಬೇಕಾದ್ರೆ ಬಟ್ರಲ್ಲಿ ಹೊಡಿಬೋದು. ನಮ್ಮ ಮನೇಲಿ ಬಟ್ರ್ ತಿನ್ನಲ್ಲ, ಆದ್ದರಿಂದ ಎಣ್ಣೆಲಿ ಹೊಡ್ತಿದ್ದೀನಿ. ಇವಾಗ ನಾವು ವೆಜ್ ಸ್ಟೀರಿ ಮಾಡ್ಕೊಂಡೆ. ಸ್ವಲ್ಪ ಎಣ್ಣೆ ಹಾಕಿ, ಗಾರ್ಲಿಕ್ ಜಿಂಜರ್ ಪೇಸ್ಟ್ ಹಾಕಿ, ಚಿಲ್ಲಿ ಹಾಕಿ, ಬೇಯಿಸಿಟ್ಕೊಂಡಿರುವ ಎಲ್ಲ ತರಕಾರಿಗಳನ್ನ ಫ್ರೈ ಮಾಡಿ ಸೈಡಿಗೆ ಇಟ್ಕೊಂಬೋಣ. ಕಂಪೌಂಡಿಂಗ್ ಮೂರು ರೆಡಿಯಾಗಿದೆ. ಇವಾಗ ನಮಗೆ ಬೇಕಾಗಿರೋದು ಸಿಸ್ಲರ್. ನಿಮ್ಮ ಹತ್ರ ಸಿಸ್ಲರ್ ಇದ್ದರೆ ಪರವಾಗಿಲ್ಲ, ನಿಮ್ಮ ಹತ್ರ ಯಾವುದಾದ್ರು ಒಂದು ಬಾಂಡ್ಲಿ ಇರುತ್ತಲ್ಲ, ಆ ಬಾಂಡ್ಲಿನ ಚೆನ್ನಾಗಿ ಬಿಸಿ ಮಾಡಿ ಅದ್ರ ಮೇಲೆ ಎಲೆಕೋಸನ್ನು ಜೋಡಿಸಿ, ಎಲೆಕೋಸು ಜೋಡಿಸಿದ ಮೇಲೆ ರೈಸ್ನ ಒಂದು ಬೌಲ್ಗೆ ಹಾಕ್ಕೊಂಡು ಅದ್ರ ಮೇಲೆ ಹಾಕಿ, ಮತ್ತು ಏನು ತರಕಾರಿ ನೀವು ಮಾಡ್ಕೊಂಡಿರ್ತೀರೋ ಆ ತರಕಾರಿನ ಹಾಕಿ, ಫ್ರೆಂಚ್ ಫ್ರೈಸ್ ಹಾಕಿ, ಮೊಟ್ಟೆ ಹಾಕಿ, ಚಿಕನ್ ಹಾಕಿ, ನಿಮ್ಗೆ ಏನೇನು ಇಷ್ಟನೋ ಎಲ್ಲ ಅದ್ರ ಮೇಲೆ ಹಾಕ್ಬಿಟ್ಟು, ಮತ್ತು ಪನ್ನೀರ್ ಎಣ್ಣೆ ಮಾಡ್ಕೊಂಡಿದ್ರೆ ಪನ್ನೀರ್ ಅದ್ರ ಮೇಲೆ ಇಟ್ಟು, ಆಮೇಲೆ ಸಾಸ್ ಅದ್ರ ಮೇಲೆ ಹಾಕ್ಕೊಂಡು ತಿಂದರೆ ಆಗೋಯ್ತು ಸಿಸ್ಲರ್ ರಸಿ. ಇಷ್ಟೇ ಕಣ್ರಿ, ಸಿಸ್ಲರ್ ಮಾಡೋದು ತುಂಬ ಈಸಿ, ಸ್ವಲ್ಪ ಕಷ್ಟಪಡಬೇಕಷ್ಟೆ. ಇದನ್ನೇ ನೀವು ರೆಸ್ಟೋರೆಂಟಲ್ಲಿ ತಿನ್ಬೇಕಂದ್ರೆ ಸಿಕ್ಕಾಪಟ್ಟೆ costly. So ladies and gentlemen, thanks for watching. Like, comment, subscribe. ಇನ್ನೇನು, ಒಳ್ಳೆ ಆಹಾರ ತಿನ್ನಿ, ಚೆನ್ನಾಗಿ ಹೆಲ್ದಿ ಆಗಿರಿ. Health is wealth. ಈಗ ಹೆಂಚ್ ಮೇಲೆ ನಾನೆಲ್ಲ ಜೋಡಿಸಿದ ಮೇಲೆ ಬಟರ್ನ ಬಿಸಿ ಬಿಸಿ ಹೆಂಚ್ ಮೇಲೆ ಇಟ್ಬಿಡ್ಬೇಕು. ಅದರ ಫ್ಲೇವರ್ ಬರುತ್ತಲ್ಲ, ಆ ಫ್ಲೇವರಿಂದ ಮನೆಯೆಲ್ಲ ಘಮ ಘಮ ಅನಿಸ್ಬಿಡುತ್ತೆ. ಈ ರೀತಿಯಾಗಿ ನಾವು ಏನಾದರೂ ಸಿಸ್ಲರ್ ತಗೊಂಡು ಟೇಬಲ್ ಮುಂದೆ ಹೋದರೆ ಈ ಟೇಬಲ್ ಮೇಲೆ ಇರೋರೆಲ್ಲ ಇದಕ್ಕೆ ಆರ್ಡ್ರ್ ಮಾಡ್ತಾರೆ, ಎಲ್ಲರೂ ಇದೇ ಬೇಕು ಅಂತ ಆರ್ಡ್ರ್ ಮಾಡ್ತಾರೆ. ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ಸ್ವಲ್ಪ ಕಷ್ಟಪಟ್ಟಿದ್ದಕ್ಕೆ.